ಪಲ್ಲವಿ. ಸರ್, ಇವತ್ತು ಪಲ್ಲವಿ ಅಂತ ಹುಡುಗಿ, ಸುಮಾರು ಒಂದು 22-23 ವರ್ಷ ಹುಡುಗಿ, ಇವತ್ತು ರೈಲ್ವೆ ಟ್ರ್ಯಾಕಲ್ಲಿ ಸಿಕ್ಕಿ ಸೂಸೈಡ್ ಮಾಡ್ಕೊಂಡಿರೋಂಥದ್ದು. ಏನು ಅಂದರೆ ಬಳ್ಳಾರಿ, ಮೂಲತಃ ಬಳ್ಳಾರಿಯವರು. ಲಾಸ್ಟ್ ಟೈಮ್ ಒಂದು ತಿಂಗಳು ಮುಂಚೆ ರಾಮಾಂಜನೇಯ ಅಂತ ಹೇಳಿ ಹುಡುಗ ಒಂದು ಲೋ BP ಇಂದ ಡೆತ್ ಆಗಿತ್ತು. ಸೇಮ್ ಒಂದೇ ಊರು, ಅದೇ ಊರಿಂದ ಇವತ್ತು ಒಂದು ಹುಡುಗಿ ಇಲ್ಲಿ ರೈಲ್ವೆ ಟ್ರ್ಯಾಕಲ್ಲಿ ಡೆತ್ ಆಗಿರೋದು. ಇದು ನಿಜವಾಗ್ಲೂ ವಿದ್ಯಾರ್ಥಿಗಳಿಗೆ ಒಂಥರ ನೋವಿನ ಸಂಗತಿನೇ. ಯಾಕೆಂದ್ರೆ ಹೆಂಗ ನಾವು ನಮ್ಮ ಇಂಡಿಯಾದಲ್ಲಿ ಒಂದು ಬ್ಯಾಕ್ ಬೋನ್ ಆಫ್ ಏನಪ್ಪಾ ಅಂದ್ರೆ youths backbone of India ಅಂತ ಹೇಳ್ತೀವಿ. ಇವತ್ತು ಗೌರ್ಮೆಂಟ್ ಯಾವುದೇ ರೆಕ್ರೂಟ್ಮೆಂಟ್ ಮಾಡದೇ ಇರೋದ್ರಿಂದ ಹುಡುಗರಲ್ಲಿ ಪೇಷನ್ಸ್ ಕಳ್ಕೊಂಡ್ಬಿಟ್ಟಿದ್ದಾರೆ. ಒಂದೆರಡು ವರ್ಷ ಆದ್ರೆ ಏನೋ ಅನ್ಬೋದಾಯ್ತು, ಸುಮಾರು ಒಂದು 5-6 ವರ್ಷದಿಂದ ಯಾವುದೇ ರೆಕ್ರೂಟ್ಮೆಂಟ್ ಆಗ್ತಾ ಇಲ್ಲ. Because of recruitment ಆಗದೆ ಇರೋದ್ರ ಒಂದು ಮೂಲ ರೀಸನ್ ಇದು. ಮತ್ತೆ ಫ್ಯಾಮಿಲಿ ಪ್ರೆಷರ್ ಇದೆ, ಸೊಸೈಟಿ ಪ್ರೆಷರ್ ಇದೆ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಿನ್ನೆ ಕೂಡ ನಾವು ಭೇಟಿ ಮಾಡಿದೀವಿ. ಸುಮಾರು 1 ಅವರ್ ಚರ್ಚೆ ಮಾಡಿ ಎಲ್ಲಾ ಸಮಸ್ಯೆಗಳನ್ನ ಅವರು ಗಮನಕ್ಕೆ ತಗೊಂಬಂದಿದ್ವಿ. ಈ ಒಂದು ಜನವರಿ 20ನೇ ತಾರೀಕು ಏನ್ ಕೋರ್ಟ್ ಅಲ್ಲಿ ಒಂದು ಏರಿಂಗ್ ಇದೆ, ಅವಾಗ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕೊಂಡು ಕೂಡಲೇ ಇಮಿಡಿಯೇಟ್ ರೆಕ್ರೂಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಈ ಒಂದು ನೆಗೆಟಿವ್ ಆಗ್ಲಿ, ನೆಗೆಟಿವ್ ಯೋಚನೆ ಮಾಡೋದಾಗ್ಲಿ, ಸೂಸೈಡ್ ಅಟೆಂಪ್ಟ್ ಮಾತ್ರ ಯಾವುದೇ ಕಾರಣಕ್ಕೂ ಮಾಡ್ಕೊಂಬಿಡಿ. ಬಿ ಪಾಸಿಟಿವ್. ನಿಮ್ ಪ್ರಶ್ನೆ ಮಾಡಿ, ಏನೇ ಸಮಸ್ಯೆ ಇದ್ರೂ ಒಂದು ಪ್ರಾಬ್ಲಮ್ ಅಂದ್ರೆ there are 1000 solutions. ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ, ಬಿ ಪಾಸಿಟಿವ್. ಒಂದ್ ಕೆಲಸ ಅಲ್ಲ, ನೀವು 1000 ಕೆಲಸ ಮಾಡ್ಬೋದು. ಗೌರ್ಮೆಂಟ್ ಕೆಲಸ 100% ಹೌದು, ನಿಮ್ಗೊಂದು ಆಪರ್ಚುನಿಟಿ ಬೇಕು, ಆಪರ್ಚುನಿಟಿ ಸರ್ಕಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಂತೀನಿ ಸರ್.
ಸ್ಟೋರಿ ಕಾ ಬಾಪ್ ನೀನೇ ಕೇಳ್ದ.
ನಿಮ್ಮ ಕಡೆಯಿಂದ ಸ್ವಲ್ಪ ಸ್ಟೂಡೆಂಟಿಗೆ ಹೇಳ್ರಿ ಚೆನ್ನಾಗಿ ಸ್ವಲ್ಪ.
ಇಲ್ಲ, ನಾನು ಅದನ್ನ ಹೇಳ್ತಾ ಇದ್ದೀನಿ, ಬಿ ಪಾಸಿಟಿವ್. ನಿನ್ನೇನು ಮಾತಾಡ್ಕೊಂಡ್ ಬಂದಿದ್ದೀವಿ, 56,000 ಪೋಸ್ಟ್ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಏನಂದ್ರೆ ಈ ತರ ನೆಗೆಟಿವ್ ಯೋಚನೆ ಮಾಡೋದು, ನೇಣು ಹಾಕೊಳೋದು, ಸೂಸೈಡ್ ಮಾಡ್ಕೊಳೋದೇ ಒಂದು ಅದೇ ದಾರಿ ಅಲ್ಲ. ಒಂದು ಜಾಬ್ ಇಲ್ಲ ಅಂತಂದ್ರೆ ನೀವು ನಾಳೆ ದಿನ 1000 ಜಾಬ್ ಮಾಡ್ಬೋದು. ಇದೊಂದು ಆಪರ್ಚುನಿಟೀಸ್. ನಾವು ಪ್ರಶ್ನೆ ಮಾಡ್ತಾ ಇದೀವಿ, ನಾವು ಕೇಳ್ತಾ ಇದೀವಿ ಸರ್ಕಾರಕ್ಕೆ, ಸರ್ಕಾರನೂ ಅದನ್ನ ಮಾಡೇ ಮಾಡ್ಬೇಕು. ಯಾಕೆಂದ್ರೆ ನಮ್ಗೆ ಯಾವ ಪೋಸ್ಟ್ ಇಂತ ಸಮಸ್ಯೆ ಇದೆ ಅಂತಂದ್ರೆ ಅದಕ್ಕೆ solutions, there are 1000 solutions ಇರುತ್ತೆ. ಒಂದು ಪ್ರಾಬ್ಲಮ್ ಅಂದ್ರೆ there are 1000 solutions, we have to find out. ಅದಕ್ಕೆ ನಾವು ಯೋಚನೆ ಮಾಡ್ಬೇಕಷ್ಟೇ. ನಾವು ಯೋಚನೆ ಮಾಡೋ ಶಕ್ತಿ ಕಳ್ಕೊಂಡಿದೀವಿ ಅಷ್ಟೇ. ಇವತ್ತು ಯೋಚನೆ ಮಾಡ್ಬೇಕು ಯುವಕರು. ಯೋಚನೆ ಮಾಡಿದ್ರೆ ಎಲ್ಲದಕ್ಕೂ, ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ನೀವು ಸೂಸೈಡ್ ಮಾಡ್ಕೊಳೋದೇ ಪರಿಹಾರ ಅಲ್ಲ, ಹೌದಾ? ಸೂಸೈಡ್ ಮಾಡ್ಕೊಳೋ ಪರಿಹಾರನಾ? ನಿಮ್ ತಂದೆ ತಾಯಿ ನಿಮ್ಮ ನಂಬ್ಕೊಂಡಿರೋ ಎಷ್ಟು ಜನ ಇರ್ತಾರೆ ಹೇಳಿ? ನಿಮ್ಮನ್ನ ಯಾರು ನಂಬ್ಕೊಂಡಿಲ್ಲ ಅಂದ್ರೆ ಈ ಒಂದು ದೇಶದ ಅಸೆಟ್ ನೀವು.
ಎಲ್ಲರೂ ಅಷ್ಟೇ, ಪ್ರತಿಯೊಬ್ರು ನೀವು ಇದನ್ನೇ ಪಾಸಿಟಿವ್ ಆಗಿ ಹೇಳ್ಬೇಕು ಎಲ್ರಿಗೂ. ನಾವೆಲ್ಲರೂ ಒಗ್ಗಟ್ಟಾಗೋಣ, ಏನ್ ಬೇಕಾದ್ರೂ ಮಾಡ್ಬೋದು, ಆಗದೆ ಇರೋದೇನು ಇಲ್ಲ. ನಾವೆಲ್ಲರೂ ಮನ್ಸ್ ಮಾಡಿದ್ರೆ ವಿತಿನ್ ಒನ್ ಮಂತ್ ಅಲ್ಲಿ ಎಲ್ಲ ನೋಟಿಫಿಕೇಶನ್ಸ್ ಆಗೇ ಆಗುತ್ತೆ, ಆಗದೆ ಇರೋದೇನಿಲ್ಲ. ಒನ್ ಮಂತ್ ಅಲ್ಲಿ ಏನಾಗುತ್ತೆ ಹೇಳಿ? ಒಂದ್ ಇಷ್ಟು ದಿನ ವೇಟ್ ಮಾಡಿದೀವಲ್ವಾ, ಮಾಡಿದೀವಾ ಇಲ್ವಾ? ಇಷ್ಟು ಎಫರ್ಟ್ಸ್ ಹಾಕಿದ್ರೆ ಓದೋದಕ್ಕೆ ಒಂದ್ ತಿಂಗಳು 100% ಆಗುತ್ತೆ. ಜನವರಿಯಿಂದ ನೋಟಿಫಿಕೇಶನ್ಸ್ ಆಗ್ಲೇಬೇಕದು. ಬೇರೆ ರೀಸನ್ ಏನು ಹೇಳಂಗೆ ಇಲ್ಲ ಸರ್ಕಾರ. ನಾನು ನಿನ್ನೆ ಒಂದು ಸುಮಾರು 1 ಅವರ್ ಚರ್ಚೆ ಮಾಡಿದ್ದೀನಿ ಅವ್ರ ಹತ್ರ.
ಡಿಸ್ಪ್ಯಾಚ್ ಆಗುತ್ತೆ.
ಆಯ್ತು, ಎಲ್ಲರೂ ಸೇಫಾಗಿ ಹೋಗಿ ಲೈಬ್ರರಿ ಕುತ್ಕೊಂಡು ಓದ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಏನೋ ಇದ್ರ ಬಗ್ಗೆ ಯೋಚನೆ ಮಾಡೋಣ, ಸೊಲ್ಯೂಷನ್ಸ್ ಇದೆ, ಹೋರಾಟ ಮಾಡೋಣ, ಅದು ದೊಡ್ಡ ವಿಚಾರ ಅಲ್ಲ. ನಮಗೇನು ಈ ತರ ಆಗ್ಬಾರ್ದು, ಯಾರು ಆಗ್ಬಾರ್ದು. ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಸಮಾಜದಲ್ಲಿ ಎಷ್ಟೇ ನಿಮಗೆ ಒತ್ತಡ ಹಾಕಿದ್ರು ನೀವು ಸ್ವಲ್ಪ ಪೇಷನ್ಸ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಮತ್ತೆ ಯಾವತ್ತೂ ಸ್ಟ್ರೆಸ್ ತಗೊಂಬೇಡಿ. ತುಂಬಾ ಎಷ್ಟು ಪ್ರೆಷರ್ ತಗೊಂತೀರೋ ತಲೆಗೆ ನೀವು ಅಷ್ಟು ಬೇರೆ ಬೇರೆ ನೆಗೆಟಿವ್ ಥಾಟ್ಸ್ ಬರುತ್ತೆ. ಸ್ವಲ್ಪ ಬಿ ಕಾಮ್ ಆಗಿರೋದು ಯೋಚನೆ ಮಾಡಿ. ಸ್ವಲ್ಪ ಯೋಗ, ಇದು ಬೇರೆ ಏನಾದ್ರು ಫಿಸಿಕಲ್ ಆಕ್ಟಿವಿಟೀಸ್ ಇದ್ರೆ ಸ್ವಲ್ಪ ಆಕ್ಟಿವಿಟೀಸ್ ಮಾಡಿ. ಮತ್ತೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದನೂ ಈಗ ಅದು ಇದು ವರ್ಕ್ಶಾಪ್ ಅದು ಇದು ಅಟೆಂಡ್ ಮಾಡ್ತಿದ್ದೀರಾ. ಈಗ ನೆನ್ನೆನೂ ಅದ್ರ ಬಗ್ಗೆನೇ ಚರ್ಚೆ ಮಾಡಿದ್ವಿ.
ಅದೇ ನಮಗೆ ಬೇಜಾರಾಗುತ್ತೆ.